ಜೊತೆಲೆ ಎತ್ಕೊಂಡು ಗಿಲ್ಲಿ ಬೆನ್ನಿಗೆ ಚೂರಿ ಹಾಕಿದ್ರ ಕಾವ್ಯ. ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಅಷ್ಟು ಕಂಟೆಸ್ಟೆಂಟ್ ಗಿಲ್ಲಿ ಆಪೋಸಿಟ್ ಆಗಿ ನಿಂತು ಕೌಂಟರ್ ಕೊಟ್ಟು ಅವನ್ನ ಅಪರಾಧಿ ಅಂತ ಮಾತಾಡ್ತಾ ಇದ್ರೆ, ಗಿಲ್ಲಿ ಒಬ್ಬನೇ ನಿಂತು ಅಷ್ಟು ಜನಕ್ಕೆ ಸರಿಯಾಗಿ ಮುಟ್ಟು ನೋಡ್ಕೊಳಂಗ್ ಕೊಟ್ನಲ್ಲ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ. ಹೆಂಗಿತ್ತು ಕೌಂಟ್ರು? ಅರೆ ರೇ, ಗಿಲ್ಲಿ ಕಾವ್ಯ ಚೆನ್ನಾಗೇ ಇದ್ರಲ್ಲ, ಇವರಿಬ್ರ ಮಧ್ಯೆ ಏನಾಯ್ತು? ಅಬಾ ಬಾಬಾ ಬಾಬಾ, ಮೆಚ್ಕೋಬೇಕು ಕಾವ್ಯನ. ಇಷ್ಟು ದಿನ ಗಿಲ್ಲಿ ಜೊತೆ ಇದ್ದಂತ ಕಾವ್ಯನ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ರು ಪೇರು ಚೆನ್ನಾಗಿದೆ ಅಂತ ನಾವ್ ಅನ್ಕೊಂಡ್ವಿ. ಆದ್ರೆ ಜೊತೆಲಿ ಇದ್ಕೊಂಡೆ ಸರಿಯಾಗಿ ಇಟ್ಟಿದ್ದಾಳೆ ಕಾವ್ಯ. ಏಕಾಏಕಿ ಕಾವ್ಯ ಯಾಕೆ ಗಿಲ್ಲಿ ಮೇಲೆ ಅಷ್ಟೊಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ? ಸುದೀಪ್ ಸರ್ ಎದುರುಗಡೆ ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ. ಹಾಗಾದ್ರೆ ಏನ್ ನಡೆದಿದೆ ಇವರಿಬ್ರ ಮಧ್ಯೆ? ವಾರ ಪೂರ್ತಿ ಚೆನ್ನಾಗಿದ್ದಂತ ಕಾವ್ಯ ಸುದೀಪ್ ಸರ್ ಎದುರುಗಡೆನೆ ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ ಗಿಲ್ಲಿ ಬಗ್ಗೆ. ಹಾಗಾದ್ರೆ ನಿಜವಾಗ್ಲೂ ನಡೆದಂತ ಸತ್ಯ ಏನು? ಇವರಿಬ್ರು ಚೆನ್ನಾಗೇ ಇದ್ರಲ್ಲ, ಏನಾಯ್ತು? ಇವತ್ತಿನ ಬಿಗ್ ಬಾಸ್ ಮೂರನೇ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕ್ಯಾರೆಕ್ಟರ್ ಯಾರು? ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಎಲ್ಲರೂ ಸೇರಿ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ. ಬೇಕಂತಲೇ ಬೇರೆಯವ್ರ ಮನಸ್ಸನ್ನ ನೋಯಿಸುವಂತ ಅಪರಾಧಿ ಯಾರು ಅಂತ ಸುದೀಪ್ ಸರ್ ಕೇಳಿದ್ರೆ ಎಲ್ಲರೂ ಕೂಡ ಗಿಲ್ಲಿನ ಚೂಸ್ ಮಾಡಿದ್ದಾರೆ. ಹಾಗಾದ್ರೆ ಹೋಲ್ಸೇಲ್ ಆಗಿ ಎಲ್ಲರೂ ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ. ಹಾಗಾದ್ರೆ ಗಿಲ್ಲಿ ಕತೆ ಮುಗ್ದೋಯ್ತಾ? ಅಂದ್ರೆ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದಾರೆ, ಏನಾಗ್ತಿದೆ ಇಲ್ಲಿ? ಬೇರೆಯವರೆಲ್ಲ ಟಾರ್ಗೆಟ್ ಮಾಡಿದ್ದು ಓಕೆ, ಆದ್ರೆ ಕಾವ್ಯ ಯಾಕೆ ಟಾರ್ಗೆಟ್ ಮಾಡಿದ್ಲು? ಅಶ್ವಿನಿ ಗೌಡ ಕಂಪ್ಲೇಂಟ್ ಮಾಡ್ತಾ ಇದಾರೆ, ಧನುಷ್ ಕಂಪ್ಲೇಂಟ್ ಮಾಡ್ತಾ ಇದಾರೆ, ಸ್ಪಂದನ, ಕಾವ್ಯ. ಅರೆ ರೇ, ಬೇರೆಯವರೆಲ್ಲ ಮಾತಾಡಿದ್ ಎಕ್ಸ್ಪೆಕ್ಟೆಡ್, ಆದ್ರೆ ಕಾವ್ಯ ಮಾತಾಡಿದ್ಯಲ್ಲ ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್. ಆ ಎಲ್ಲ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುಹರಿ, RVK studios ಎಲ್ಲರಿಗೂ ಸ್ವಾಗತ. ಹಾಗೆ ಬಿಗ್ ಬಾಸ್ ನ ಮೂರನೇ ಪ್ರೊಮೋ ರಿವ್ಯೂಗೂ ಕೂಡ ಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ನ ಮೂರನೇ ಪ್ರೊಮೋ ನೋಡಿದೆ. ಸುದೀಪ್ ಸರ್ ಮತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಮಧ್ಯೆ ಏನೆಲ್ಲ ಡಿಸ್ಕಷನ್ಸ್ ನಡೆದಿದೆ, ಯಾರೆಲ್ಲ ಟಾರ್ಗೆಟ್ ಆಗಿದ್ದಾರೆ. ಭಾನುವಾರದ ಎಪಿಸೋಡ್ ಅಲ್ಲಿ ಫನ್ ಇತ್ತು, ಆದ್ರೆ ಎರಡನೇ ಪ್ರೊಮೋ ದಾಟಿ ಮೂರನೇ ಪ್ರೊಮೋ ಬರೋ ಅಷ್ಟರಲ್ಲಿ ಫುಲ್ ಸೀರಿಯಸ್ ಆಗೋಗಿದೆ. ಎಲ್ಲರೂ ಕೂಡ ಗಿಲ್ಲಿನ ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಹಾಗಾದ್ರೆ ಅಸ್ಲಿಗೆ ನಡೆದಂತ ಸಿಚುವೇಶನ್ ಏನೇನೆಲ್ಲ ಆಗಿದೆ ಬಿಗ್ ಬಾಸ್ ಮನೇಲಿ, ಬನ್ನಿ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಡೈಲಾಗ್ ಯಾವುದು ಅಂದ್ರೆ,
ಬೇಕಂತಲೇ ಬೇರೆಯವರ ಮನಸ್ಸನ್ನ ನೋಯಿಸುವಂತ ಅಪರಾಧಿ.
ಓಕೆ, ಸುದೀಪ್ ಸರ್ ಒಂದು ಕ್ವಶನ್ ಕೇಳ್ತಾರೆ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ. ಏನಪ್ಪಾ ಅಂತಂದ್ರೆ, ಬೇಕಂತಲೇ ಬೇರೆಯವರ ಮನ್ಸನ್ನ ನೋಯಿಸೋಂತ ಅಪರಾಧಿ ಯಾರು ಅಂತ ಕೇಳಿದಾಗ maximum number of Bigg Boss contestants choose ಮಾಡ್ತಕ್ಕಂಥ ಹೆಸರು ಗಿಲ್ಲಿ ನಟ. ಯಾಕೆ ಅಂತಂದ್ರೆ ತನ್ನ ಕಾಮಿಡಿ ಮೂಲಕ ಬೇರೆಯವರ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾನೆ, ತನ್ನ ಕಾಮಿಡಿ ಅತಿರೇಕಕ್ಕೆ ಹೋಗ್ತಾ ಇದೆ. ಇನ್ನೊಬ್ರು ಹೇಳ್ತಾ ಇರ್ತಾರಲ್ಲ, ಕಾಮಿಡಿ ಕಾಮಿಡಿ ಆಗಿರ್ಬೇಕು, ಅದು ತೇಜೋವಧೆ ಆಗ್ತಾ ಇದೆ, ಸ್ವಂತಕ್ಕೆ ಕಾಮಿಡಿ ಮಾಡ್ಕೋಬೇಕು, ಅದನ್ನ ಹೊರತುಪಡಿಸಿ ಬೇರೆಯವರ ಮೇಲೆ ಕಾಮಿಡಿ ಮಾಡಬಾರ್ದು. ಈ ತರದ ಒಂದಷ್ಟು ಅಲಿಗೇಷನ್ಸ್ ಆಲ್ರೆಡಿ ತುಂಬಾ ಸಲ ವಾರ್ನಿಂಗ್ ಆಗಿ ಬಂದಿತ್ತು ಗಿಲ್ಲಿ ಮೇಲೆ. ಸೊ ಈಗ ಸಿಕ್ಕಿದೆ ಚಾನ್ಸ್ ಅಂತಂದೇಳಿ ಎಲ್ಲರೂ ಕೂಡ ಗಿಲ್ಲಿನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಗಿಲ್ಲಿನ ಚೂಸ್ ಮಾಡಿಕೊಂಡು maximum number of Bigg Boss contestants ಇವ್ರನ್ನ ಚೂಸ್ ಮಾಡಿ ಅಪರಾಧಿ ಅಂತ ನಿಲ್ಲಿಸಿದ್ದಾರೆ. ನೋಡೋಣ ಇದಾದ್ಮೇಲೆ ನೆಕ್ಸ್ಟ್ ಯಾರ್ಯಾರೆಲ್ಲ ಏನೇನೆಲ್ಲ ರೀಸನ್ಸ್ ಕೊಟ್ಟಿದ್ದಾರೆ, ಗಿಲ್ಲಿ ಯಾಕೆ ಅಪರಾಧಿ ಅಂತ ಯಾರ್ಯಾರೆಲ್ಲ ಏನೇನು ರೀಸನ್ ಕೊಟ್ಟಿದ್ದಾರೆ, ಅದೆಲ್ಲ ಏನೇನೆಲ್ಲ ಹೈಲೈಟ್ ಆಗಿದೆ, ಬನ್ನಿ ನೋಡೋಣ ನೆಕ್ಸ್ಟ್.
ಒಬ್ಬರನ್ನ ಕೆಳಗಾಕಿನೇ ಕಾಮಿಡಿ ಮಾಡೋದವರು.
ಧನುಷ್ ಅವರು ಅನ್ಸುತ್ತೆ ಬಹುಶಃ ಧ್ವನಿ ಕೇಳಿಸ್ತಾ ಇದೆ, ಧನುಷ್ ಅವರ ಧ್ವನಿ ಅದು.
ಧನುಷ್ ಅವ್ರು ಹೇಳ್ತಾ ಇದ್ದಾರೆ, ಒಬ್ಬರನ್ನ ಕೆಳಗಡೆ ಹಾಕಿ ಕಾಮಿಡಿ ಮಾಡೋದು. ಸೊ ಆ ಒಂದು ಡೈಲಾಗ್ ಕೇಳಿ ಬಂದಿದೆ. ಏನಪ್ಪಾ ಆ ಡೈಲಾಗ್ನ ಅರ್ಥ ಇನ್ನೊಮ್ಮೆ ಕೇಳಿಸ್ಕೊಳ್ಳೋಣ. ಒಬ್ರನ್ನ ಕೆಳಗಡೆ ಹಾಕಿನೇ ಅವ್ರು ಕಾಮಿಡಿ ಮಾಡೋದು ಅಂತ ಧನುಷ್ ಅವ್ರು ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಧನುಷ್ ಅವ್ರಿಗೆ ಯಾಕೆ ಈ ರೀತಿ ಕೋಪ ಬಂದಿದೆ ಈ ವಾರದಲ್ಲಿ ಅಂತಂದ್ರೆ, ಆ ಡ್ರಮ್ ನೀರ್ ತುಂಬಿಸುವಂತ ಒಂದು ಆಟದಲ್ಲಿ ಆಲ್ರೆಡಿ ಗಿಲ್ಲಿ ಏಕವಚನದಲ್ಲಿ ಮಾತಾಡಿದ್ದು ಧನುಷ್ಗೆ ಇಷ್ಟ ಆಗಿರ್ಲಿಲ್ಲ. ಅದನ್ನ ಅವತ್ತಿಂದ ಕೂಡ ಅವರು ಹೇಳ್ಕೊಂಡ್ ಬಂದಿದ್ರು. ಅದಾದ್ಮೇಲೆ ಸಾರಿ ಕೂಡ ಕೇಳಿದ್ರು ಗಿಲ್ಲಿ ನಟ. ಬಟ್ ಆದ್ರೂ ಕೂಡ ಅವರು ಸಹಿಸ್ಕೊಳ್ದೆ ಈಗ ಸಿಕ್ಕಿ ಚಾನ್ಸ್ ಅಂತಂದೇಳಿ ಈ ಒಂದು ಅಪರಾಧಿ ಸ್ಥಾನನ ಗಿಲ್ಲಿಗೆ ಧನುಷ್ ಅವ್ರು ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಧನುಷ್ ಕೊಟ್ಟಿದ್ರಲ್ಲಿ ಬೇರೆ ಆಶ್ಚರ್ಯ ಏನಿಲ್ಲ, because 2-3 times already ಹಿಂದೆ ರಿಪೀಟ್ ಆಗಿತ್ತು. ಬಟ್ ಇವ್ರನ್ನ ಹೊರತುಪಡಿಸಿ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿ ಯಾರೆಲ್ಲ ಬೇರೆ ರೀಸನ್ಸ್ಗಳನ್ನ ಕೊಟ್ಟಿದ್ದಾರೆ, ಯಾರೆಲ್ಲ ಎಂಟರ್ ಆಗಿದ್ದಾರೆ ನೋಡೋಣ ಬನ್ನಿ.
ನನ್ನನ್ನ ಕುಗ್ಗಿಸಬಹುದು ಅನ್ನೋ ಸ್ಟ್ರಾಟಜಿ ಅವ್ನು ತಿಳ್ಕೊಂಡು ಅದನ್ನ ನನ್ ಮೇಲೆ ಪ್ಲೇ ಮಾಡ್ತಿರ್ತಾನೆ.
ನನ್ನನ್ನ ಕುಗ್ಗಿಸ್ಬೋದು ಅನ್ನೋ ಒಂದು ಸ್ಟ್ರಾಟಜಿ ಅವನು ನನ್ನ ಮೇಲೆ ಪ್ಲೇ ಮಾಡ್ತಾ ಇರ್ತಾನೆ. ಇದು ಅಶ್ವಿನಿ ಮ್ಯಾಮ್ ಹೇಳೋದು. ಅಫ್ಕೋರ್ಸ್ ಇವರಿಬ್ರಿಗೆ ಮೊದಲೇ ಆಗಲ್ಲ, ಇದು ಗೊತ್ತಿರ್ತಕ್ಕಂಥದ್ದು. ಇವ್ರು ಏನೇ ರೀಸನ್ಸ್ ಕೊಟ್ಟರು ಕೂಡ I agree, ನಾನು ಕೂಡ ಒಪ್ಕೋತೀನಿ, ಕರ್ನಾಟಕ ಜನತೆ ಕೂಡ ಒಪ್ಕೊಳ್ಳುತ್ತೆ, because ಇವರಿಬ್ರಿಗೂ ಆಗಲ್ಲ ಅನ್ನೋದು ಗೊತ್ತಿದೆ. ಓಕೆ, ಒಬ್ಬ ಪರ್ಸನ್ ಮತ್ತೆ ಇನ್ನೊಬ್ಬ ಪರ್ಸನ್ಸ್ಗೆ ಆಗದೆ ಇದ್ದಾಗ ಅವ್ರು ಏನೇ ರೀಸನ್ಸ್ ಕೊಟ್ಟರು ಕೂಡ ಅದನ್ನ ಪರ್ಸನಲ್ ಆಗಿ ತಗೋಬೇಕಾಗುತ್ತೆ. ಪರ್ಸನಲ್ ಆಗಿ ತಗೊಂಡಿದಾರಂತ ನಾವು ಅರ್ಥ ಮಾಡ್ಕೋತೀವಿ. ಓಕೆ, ಸೊ ಹಾಗಾದ್ರೆ ಅಶ್ವಿನಿ ಗೌಡ ಅವರು ಈ ತರದೊಂದು ರೀಸನ್ ಹೇಳಿದ್ದು, ಅಫ್ಕೋರ್ಸ್ ಇವರಿಬ್ಬರ ಮಧ್ಯೆ ಅದು ನಡೀತಾನೆ ಇರುತ್ತೆ. ಇವ್ರನ್ನ ಅವ್ರು ಕುಗ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಫ್ಕೋರ್ಸ್ ಅಶ್ವಿನಿ ಅವ್ರಿಗೆ ಗಿಲ್ಲಿನ ಕುಗ್ಸೋದಕ್ಕೆ ಆಗಲ್ಲ. ಸೊ ಗಿಲ್ಲಿ ಅಶ್ವಿನಿ ಅವ್ರನ್ನ ಆರಾಮ್ಸೆ ಕುಗ್ಗಿಸ್ತಾನೆ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಏನೆಲ್ಲ ಹೈಲೈಟ್ ಆಗಿದೆ ಬನ್ನಿ ನೋಡೋಣ.
ಅವನೇನು ಅವ್ರ ಹೆಸರು ತಗೊಂಡು ರೇಗಿಸ್ತಾನೋ ಅದು ಅವ್ರ ಪರ್ಸ್ನಲಿ ಹರ್ಟ್ ಆಗಿರೋದನ್ನ ನಾನು ನೋಡಿದ್ದೀನಿ.
ಗಿಲ್ಲಿ ಯಾರ ಹೆಸರನ್ನ ತಗೊಂಡು ರೇಗಿಸ್ತಾನೋ ಅದು ಅವರಿಗೆ ಪರ್ಸ್ನಲಿ ಹರ್ಟ್ ಆಗಿರೋದನ್ನ ನಾನ್ ನೋಡಿದೀನಿ ಅಂತ ಕಾವ್ಯ. ಓಕೆ, ಜೊತೆಲಿ ಇತ್ಕೊಂಡು ಹಾಕೊಡೋದು, ಬೆನ್ನಿಗೆ ಚೂರಿ ಹಾಕೋದಂದ್ರೆ ಇದೆ ಅನ್ಸುತ್ತೆ. ಅಫ್ಕೋರ್ಸ್ ಇದನ್ನ ಸಾಕಷ್ಟು ಜನ ಅನ್ಕೋಬಹುದು, ಹೌದು ಸರ್ ಕಾವ್ಯ ಸತ್ಯ ಹೇಳ್ತಾ ಇದ್ದಾಳಲ್ಲ ಅಂತಂದೇಳಿ. ಬಟ್ ಸತ್ಯನ ಒಬ್ಬೊಬ್ಬರೇ ಇದ್ದಾಗ ಹೇಳ್ಬೋದಾಗಿತ್ತು, ಬುದ್ಧಿವಾದದ ತರ. ಅದನ್ನ ಹೊರತುಪಡಿಸಿ ಈ ತರದೊಂದು ಪಂಚಾಯತಿಲಿ ತಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಸೋದು, ಜೊತೆಲಿದ್ದು ಬೆನ್ನಿಗೆ ಚೂರಿ ಹಾಕದಾಗೇನೆ ಲೆಕ್ಕ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಕಾವ್ಯ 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 ಅಂತ ಇದನ್ನ ಯಾರೂ ಕೂಡ, ಕರ್ನಾಟಕ ಜನತೆ ಕೂಡ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ಕಾವ್ಯ ಇದನ್ನ ಮಾಡಬಾರ್ದಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಸಾಕಷ್ಟು ಜನ ಆ ಒಂದು ವಿಡಿಯೋಗೆ ಹಾಕಿರ್ತಕ್ಕಂಥ ಕಮೆಂಟ್ಸ್ ಕೂಡ ಅದೇ ರೀತಿ ಇತ್ತು. ಕಾವ್ಯ ನಿನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಸಾಕಷ್ಟು ಜನ ಕಾವ್ಯ ಉಗೀತಾ ಇದ್ದಾರೆ. ಸೊ ಕಾವ್ಯ ಮಾಡಬೇಕು, ಅದನ್ನ ಆ ಒಂದು ರೀಸನ್ ಹೇಳ್ಬೇಕು ಅಂತ ಇದ್ದಿದ್ರೆ ಸಪ್ರೇಟ್ ಆಗಿದ್ದಾಗಲೇ ಹೇಳ್ಬೋದಾಗಿತ್ತು. ಸಾಕಷ್ಟು ಸಲ ಹೇಳಿದಾಳೆ, ಹೌದು ನಿಜ, ಬಟ್ ಸಪ್ರೇಟ್ ಆಗಿದ್ದಾಗ ಹೇಳ್ಬೋದಾಗಿತ್ತು, ಸಪ್ರೇಟ್ ಆಗಿದ್ದಾಗಲೇ ಅದನ್ನ ತಿದ್ದಿಸ್ಬೋದಾಗಿತ್ತು. ಬಟ್ ಅದನ್ನ ಹೊರತುಪಡಿಸಿ ಅಪರಾಧಿ ಸ್ಥಾನದಲ್ಲಿ ನಿಲ್ಸೋದಕ್ಕೆ ಈ ರೀತಿ ಚೂಸ್ ಮಾಡಿದ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಅಂತ ತಿಳಿಸಿ ನೋಡೋಣ. ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನೆಲ್ಲ ಹೈಲೈಟ್ ಆಗಿದೆ ನೋಡೋಣ.
ಬಗ್ಗೆ ಇರೋ ಸತ್ಯನ ಕಾಮಿಡಿ ರೂಪದಲ್ಲಿ ಹೇಳ್ತಾ ಇರ್ತೀನಿ.
ನಾನು ನಡೆದಿರೋದನ್ನ ಕಾಮಿಡಿ ರೂಪದಲ್ಲಿ ಹೇಳ್ತಾ ಇರ್ತೀನಿ. ಅದು ಇನ್ನೊಬ್ಬರನ್ನ ನಾನು ಕೆಳಗಡೆ ಇಳಿಸ್ದಂಗ ಆಗಲ್ಲ, ಇನ್ನೊಬ್ಬರ ಮರ್ಯಾದೆ ತೆಗ್ದಂಗ ಆಗಲ್ಲ ಗಿಲ್ಲಿ ಹೇಳ್ತಿರೋದು. ನೆಕ್ಸ್ಟ್,
ಸತ್ಯನ ಈಗ ಯಾರೋ ಒಬ್ರು ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡ್ ಮಾತಾಡ್ತಾರೆ, ಅದೆಲ್ಲ ನಿಮಗೆ ಗೊತ್ತಿಲ್ಲ. ವಾಚ್ಕೋದ್ಮೇಲೆ ನೀವೇ ಅವ್ರ ಮೇಲೆ ಬೇಜಾರು.
ನೀವ್ ಇಲ್ದೇ ಇದ್ದಾಗ ಬೇರೆ ಸಾಕಷ್ಟು ನಿಮ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಅದು ನನಗ್ ಗೊತ್ತಾಗ್ತಾ ಇರುತ್ತೆ, ನಾನು ನೋಡಿರ್ತೀನಿ. ಅದನ್ನ ಕಾಮಿಡಿ ರೂಪದಲ್ಲಿ ಬಂದು ನಿಮ್ ಮುಂದೆ ಹೇಳ್ತಾ ಇರ್ತೀನಿ. ಬಟ್ ಅದನ್ನ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂತೀರಾ. ಈಗ ನಾನು ಹೇಳೋದನ್ನ ನೀವು ಡೈರೆಕ್ಟ್ ಆಗಿ ಕೇಳಿಸ್ಕೋಬೇಕು. ಅದನ್ನ ಹೊರತುಪಡಿಸಿ ನೀವು ಬಿಗ್ ಬಾಸ್ ಮನೆಯಿಂದ ಆಚೆ ಹೋದಾಗ ಅಲ್ಲಿ ನೀವು ಆ ಶೋನ ನೋಡಿ, ಓ ಈ ವ್ಯಕ್ತಿ ನನ್ನ ಜೊತೆಲಿ ಇದ್ಬಿಟ್ಟು ನನಗೆ ಈ ರೀತಿ ಮಾತಾಡಿದ್ದಾರೆ, ಈ ರೀತಿ ನೀವು ನೋಡಿದಾಗ ನಿಮ್ಗೆ ಅದು ಹರ್ಟ್ ಆಗುತ್ತೆ. ಅದನ್ನ ಹೊರತುಪಡಿಸಿ ನಾನು ಡೈರೆಕ್ಟ್ ಆಗಿ ಇಲ್ಲೇ ಹೇಳಿರ್ತೀನಿ, ಅದನ್ನ ನೀವು ಸೀರಿಯಸ್ ಆಗಿ ಅರ್ಥ ಮಾಡ್ಕೋಬಹುದು. ಕಾಮಿಡಿ ರೂಪದಲ್ಲೇ ನಾನು ನಿಮ್ಗೆ ಹೇಳಿರ್ತೀನಿ, ಅದನ್ನ ನೀವು ಅಲ್ಲೇ ಅರ್ಥ ಮಾಡ್ಕೋಬಹುದು. ಇದು ನನ್ನ ಉದ್ದೇಶ ಆಗಿತ್ತು. ಅದನ್ನ ಹೊರತುಪಡಿಸಿ ಬೇರೆ ಯಾರ ಮನ್ಸಿಗೂ ನೋವು ಮಾಡೋದಿಕ್ಕೋ ಅಥವಾ ಬೇರೆಯವ್ರನ್ನ ತುಳಿದ್ಬಿಟ್ಟು ಬರೋದಕ್ಕೋ. ಸೊ ಇದು ನಮ್ಮ ಗಿಲ್ಲಿ ಅವರ ಒಂದು ಆನ್ಸರ್ ಆಗಿರುತ್ತೆ. ಕೊನೆಯದಾಗಿ ಏನ್ ಪಂಚ್ ಕೊಟ್ಟಿದ್ದಾರೆ ನೋಡೋಣ.
ಮಾಡ್ಕೊತೀರಿ ಇರೋದು ಇದ್ದಂಗೆ ಹೇಳ್ತೀನಿ, ಅದಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ಬೋದೇನೋ.
ಇದ್ದಿದ್ದಂಗೆ ಹೇಳ್ತೀನಿ, ಅದು ನಿಮ್ಗೆ ಹಂಗ ಅನ್ಸ್ಬೋದೇನೋ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ ಅಂತ. ಅಫ್ಕೋರ್ಸ್ ನನ್ಗೇನು ಗಿಲ್ಲಿ ಅವರ ಮಾತಲ್ಲಿ ಅಫ್ಕೋರ್ಸ್ ಒಬ್ಬ ಕಾಮಿಡಿಯನ್ ಅಂತ ಬಿಗ್ ಬಾಸ್ ಮನೇಲಿ ಬಿಟ್ಟಾಗ ಪ್ರತಿ ಸಲ ಇದು ರಿಪೀಟ್ ಆಗ್ತಾನೆ ಇದೆ. ಲಾಸ್ಟ್ ಟೈಮ್ ಒಬ್ರು ಕಾಮಿಡಿ ಸಂತು ಅವ್ರು ಬಂದಾಗ್ಲೂ ಕೂಡ ಇದು ರಿಪೀಟ್ ಆಗಿತ್ತು. ಅವಾಗ್ಲೂ ಕೂಡ ಸುದೀಪ್ ಸರ್ ಬೈದಿದ್ರು, ಇನ್ನೊಬ್ಬರನ್ನ ಕಾಲು ಎಳೆದು ನಗಿಸ್ತಾನೆ, ಅದು ಕಾಮಿಡಿ ಆಗಲ್ಲ, ಅದು ಬೇರೆ ತರ ಆಗುತ್ತೆ, ಇನ್ನೊಬ್ಬರನ್ನ ಅಜೀಬ್ ಮಾಡ್ದಂಗೆ ಆಗುತ್ತೆ ಅಂತ. ಬಟ್ ಗಿಲ್ಲಿ ವಿಚಾರದಲ್ಲಿ ಪ್ರತಿ ಬಿಗ್ ಬಾಸ್ ಇಡೀ ಕರ್ನಾಟಕ ಜನತೆ ನೋಡಿ ನಗ್ತಾ ಇದ್ದಾರೆ, ಸಾವಿರ ಕೋಟ್ಯಾಂತರ ಜನ ನಗ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಕಾಲು ಎಳೆದ್ಬಿಟ್ಟು ನಗ್ಸೋದ್ರಿಂದ ಅಂದ್ರೆ ಅದು ತಪ್ಪಾಗಲ್ಲ. ಒಬ್ಬ ವ್ಯಕ್ತಿ ಹರ್ಟ್ ಮಾಡ್ತಾ ಇಲ್ಲ, ಅಲ್ಲಿ ನಡೆದಿರೋದು ಅವರ ಮನಸ್ಥಿತಿ, ಅವರ ವ್ಯಕ್ತಿತ್ವ ಏನಿದೆ ಅದನ್ನ ತೋರಿಸ್ತಾ ಇರೋದು, ಅದನ್ನ ಕಾಮಿಡಿ ರೂಪದಲ್ಲಿ ಎಕ್ಸ್ಪ್ರೆಸ್ ಮಾಡ್ತಿರೋದು. ಸೊ ಬಟ್ ಏನಾದ್ರೆ ಏನಂತೆ, ಇಷ್ಟು ಜನಕ್ಕೆ ಸೇರಿ ಒಂದೇ ಒಂದು ಮಾತಲ್ಲಿ ಸರಿಯಾಗಿ ಗಿಲ್ಲಿ ಗುಣ ಇಟ್ಟಿದ್ದಾನೆ, ಅದಂತೂ ತುಂಬಾ ಇಷ್ಟ ಆಯ್ತು. ಸೊ ಹಾಗಾದ್ರೆ ಇದಿಷ್ಟು ಬಿಗ್ ಬಾಸ್ ನ ಇವತ್ತಿನ ಮೂರನೇ ಪ್ರೊಮೋದ ರಿವ್ಯೂ ಆಗಿತ್ತು. ಸೊ ಹಾಗಾದ್ರೆ ಈ ಪ್ರೊಮೋದಲ್ಲಿ ನೀವು ಈ ಪ್ರೊಮೋ ನೋಡಿದ ಮೇಲೆ ಈ ಪ್ರೊಮೋದಲ್ಲಿ ಯಾರು ಸರಿ ಯಾರು ತಪ್ಪು ಅನಿಸ್ತಾ ಇದೆ ನನ್ನನ್ನು ಕೇಳೋದಾದ್ರೆ ಅಫ್ಕೋರ್ಸ್ ನೀವು ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಯಾವತ್ತಿದ್ರು ಕೂಡ ಒಳ್ಳೆತನದ ಪರವಾಗಿರ್ತೀನಿ. ಇದರಲ್ಲಿ ಯಾರು ಒಳ್ಳೆಯವರಾಗಿರ್ತಾರೆ ಅವ್ರ ಪರವಾಗಿ ನಾನು ಇರ್ತೀನಿ. ಇವ್ರನ್ನ ಹೊರತುಪಡಿಸಿ ನನಗೇನೋ ಕಾವ್ಯ ಮಾಡಿದ್ ಇಷ್ಟ ಆಗಲಿಲ್ಲ. ಎಲ್ಲರೂ ಕೂಡ ಅಲಿಗೇಷನ್ ಮಾಡಿದ್ದು ಓಕೆ, ಬಟ್ ಕಾವ್ಯ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿದ್ ಇಷ್ಟ ಆಗಿಲ್ಲ. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾರ್ಯಾರು ಈ ಒಂದು ವಿಡಿಯೋನ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಅಲ್ಲೂ ಕೂಡ ನನ್ನ ಒಂದು ಚಾನಲ್ RVK Studios channel ಇದೆ, ಅಲ್ಲಿ ಜಾಯಿನ್ ಆಗಿ. ಓಕೆ, ನನ್ನ ಎಲ್ಲಾ ವಿಡಿಯೋಗಳು ನಿಮಗೆ ರೆಗ್ಯುಲರ್ ಆಗಿ ಬಂದು ತಲುಪುತ್ತೆ, ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಇರ್ತಕ್ಕಂಥ ವಿಡಿಯೋಗಳು ಬಂದು ತಲುಪುತ್ತೆ. ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.